Hi friends, welcome back to my YouTube channel. ಬರ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದೀನಿ ನೋಡ್ರಿ. ಇವಾಗ ಟೈಮ್ ಆಗೈತಿ ಹನ್ನೆರಡುವರೆ. ಹನ್ನೆರಡು ಹನ್ನೆರಡುವರೆಗೆ ನಾವು ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ರೀ ಗೈಸ್. ಯಾಕಂದ್ರೆ ಇವತ್ತಿನ ಬ್ಲಾಗ್ ಭಾಳ ಸ್ಪೆಷಲ್ ಐತೆ. ಎಲ್ಲರಿಗೂ ಒನ್ ಸೆಕೆಂಡ್, ಎಲ್ಲರಿಗೂ ನಮ್ಮ ಯೂಟ್ಯೂಬರ್ ಫ್ಯಾಮ್ಲಿಗೆ, ಯೂಟ್ಯೂಬ್ ಫ್ಯಾಮ್ಲಿಗೆ ಒನ್ ಸೆಕೆಂಡ್ thank you, ನಮಸ್ಕಾರ, ಧನ್ಯವಾದ ಹೇಳ್ತಾರೆ. ಯಾಕಂದ್ರೆ ಗೈಸ್, ಇವತ್ತಿಗೆ ನಮ್ಮ ಯೂಟ್ಯೂಬ್ ಒಳಗೆ ಐದುನೂರು ಮಂದಿ ಸಬ್ಸ್ಕ್ರೈಬರ್ ಆಗ್ಯಾರ್ರಿ, ಜಾಯಿನ್ ಆದ್ರೆ ನಮ್ಮ ಫ್ಯಾಮ್ಲಿ ಒಳಗೆ ಹೇಳ್ತಾ ಇವತ್ತಿನ ಬ್ಲಾಗ್ದಾಗ. ಸೊ ಇವತ್ತು ಏನೇನು ಆಕೈತಿ ಎಲ್ಲ ನೋಡೋಣ್ರಿ ಗೈಸ್. ಯಾಕಂದ್ರೆ ಫುಲ್ ಖುಷಿಯಾಗಿದ್ರಿ ಇವತ್ತು. ಹಿಂಗಾಗಿ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ನೋಟಿಫಿಕೇಶನ್ ಆಲ್ ಮಾಡ್ಕೊಳ್ರಿ ಗೈಸ್. ಇವತ್ತಿನ ಬ್ಲಾಗ್ ಒಳಗೆ ಏನೇನು ಆಕೈತಿ ಏನೇನಿಲ್ಲ ಅಂತ ಹೇಳಿ ನೋಡೋಣ್ರಿ, ಬರ್ರಿ. ನೋಡ್ರಿ ಗೈಸ್, ಫೈನಲಿ ನಮ್ಮ ಐದ್ನೂರು ಸಬ್ಸ್ಕ್ರೈಬರ್ ಆದ್ರೂ ಪ ಆದ್ರೂ ರೀ. ಸೊ ಏನೈತ್ರಿ ಫ್ರೆಂಡ್ಸ್, ಇಷ್ಟು ಖುಷಿ ಆಗತೈತಲ್ರಿ, ಭಾಳ ಖುಷಿ ಆಗತೈತಿ. ಐದ್ನೂರು ಸಬ್ಸ್ಕ್ರೈಬರ್ ಅಂದ್ರೆ ನನಗೆ ಒಂದು ನಮೂನಿ ಏನೋ ಒನ್ ಮಿಲಿಯನ್ ಅದು ದೊಡ್ಡ ಮಾತ್ರಿಪ್ಪ. ಅದಕ್ಕಿಂತ ಹೆಚ್ಚಿಗೆ ನನಗೆ ಖುಷಿ ಆಗ್ತಾ ಐತ್ರಿ. ಯಾಕಂದ್ರೆ ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರ್ ಅದು ಅಂದ್ರೆ ಅದೊಂದು ಮಾತೇ ಬೇರೆ ಆಕೈತ್ರಿ ಗೈಸ್. ಸೊ ಎಲ್ಲ ನಮಸ್ಕಾರಪ್ಪ, ದೊಡ್ಡ ಸಲ್ಯೂಟ್ ರೀ ಎಲ್ಲರಿಗೂ. ಹಿಂಗೆ ನಮಗೆ ಸಪೋರ್ಟ್ ಮಾಡ್ಕೊತ ಇರ್ರಿ ಹೇಳ್ತಾ. ಗೈಸ್, ಏನು ಮಾತಾಡ್ಬೇಕು ಅನ್ನೋದು ನನಗೆ ಗೊತ್ತಾಗತ್ತಿಲ್ಲ. ಸೊ ಇವತ್ತಂತೂ ನನಗೆ ಫುಲ್ ಹ್ಯಾಪಿ ಆಗಿದೆ, ಫುಲ್ ಖುಷಿ ಇದ್ದೀನಿ. ಬನ್ನಿ ನೋಡ್ರಿ ಫ್ರೆಂಡ್ಸ್, ನಾನು ತಿಳ್ಕೊಂಡಿದ್ದೆ ಯೂಟ್ಯೂಬ್ ಒಳಗೆ ಐದುನೂರು ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಏನು ದೊಡ್ಡ ಮಾತಲ್ಲ, ಜಸ್ಟ್ ಏನು ಒಂದು ಎರಡು ಮೂರು ದಿನದಾಗ ಐದುನೂರು ಸಬ್ಸ್ಕ್ರೈಬರ್ ಹಾಕಾರ ಅಂತೇಳಿ ನಾ ತಿಳ್ಕೊಂಡಿದ್ದೆ. ಆ ನಮೂನಿ ತಿಳ್ಕೊಂಡಿದ್ದೆ ಗೈಸ, ಹೊಸವಾಗಿ ನಾನು ಯೂಟ್ಯೂಬ್ ಚಾನಲ್ ಮಾಡುವಾಗ. ಸೊ ಭಾಳ ಭಾಳ ಅಂದ್ರೆ ಭಾಳ ಟಫ್ ಐತ್ರಿ ಗೈಸ. ಸೊ ಏನು ಅಷ್ಟು ಕಷ್ಟಪಟ್ಟು ನಾವೆಲ್ಲ ವಿಡಿಯೋ ಮಾಡ್ತಿರ್ತೀವಿ, ಸುಮ್ಮನೆ ಈಗ ನೋಡಿ ಕೆರ ಹಿಂಗೆ ಸರ್ಸ್ಬೇಡ್ರಿ ಗೈಸ್. ಏನೋ ಒಂದು ಲೈಕ್ ಕೊಡ್ರಿ, ಒಂದು ಕಮೆಂಟ್ ಕೊಡ್ರಿ, ನನ್ನ ಚಾನಲ್ಗಳಿಗೆ ಸಬ್ಸ್ಕ್ರೈಬ್ ಮಾಡಿರಿ ನಂದ ಅಂತೇಳ್ರಿ. ಯಾರ್ದು ಬರ್ತದಲ್ಲ ಪ್ಲೀಸ್ ಅವ್ರಿಗೆ ಒಂದು ಸಬ್ಸ್ಕ್ರೈಬ್ ಮಾಡಿರಿ. ಏನೇನು ಆಗೋದಿಲ್ಲ ಗೈಸ್, ಏನೋ ಒಂದು ಸಪೋರ್ಟ್ ಆಗುತ್ತೆ. ಸೊ ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗಳಿಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಗೈಸ್. ನಾನಂತೂ ತಿಳ್ಕೊಂಡಿದ್ದೆ ಏನಿದೆ ಬಿಡು, ಒಂದು ಐದುನೂರು ಸಬ್ಸ್ಕ್ರೈಬರ್ ಅಂದ್ರೆ ಆರಾಮಿಲ್ಲ ಅಂದ್ರೆ ಒಂದು ಎರಡು ಮೂರು ದಿನದಾಗ ಐದುನೂರು ಸಬ್ಸ್ಕ್ರೈಬರ್ ಹಾಕಾರ ಅಂತೇಳಿ ತಿಳ್ಕೊಂಡಿದ್ದೆ ಗೈಸ್. ಒನ್ ಇಯರ್ ಐತ್ರಿ ನಾನು ಯೂಟ್ಯೂಬ್ ಚಾಲೂ ಮಾಡಿ. ಸೊ ಐದು ನೂರು ಸಬ್ಸ್ಕ್ರೈಬ್ ಮಾಡ್ಬೇಕಂದ್ರೆ ಇದು ಇವತ್ತಿಗೆ ಒಂದೈತೆ ನೋಡ್ರಿ ಐದುನೂರು ಸಬ್ಸ್ಕ್ರೈಬರ್. ಅದು ಅದು <laughs> ಏನು ಹೇಳ್ಬೇಕ್ರಿ ಗೈಸ್. ಸೊ ಭಾಳ ಟಫ್ ಐತ್ರಿ. ಬರ್ರಿ ಗೈಸ್, ಇವತ್ತು ಏನೈತೆ ಅಂದ್ರೆ ಏನೋ ಒಂದು ಐದುನೂರು ಸಬ್ಸ್ಕ್ರೈಬರ್ ಆಗ್ಯಾರ ಅಂತ ಆಗಿದಾವ ಅಂತ ಹೇಳಿ ಒಂದು ಸಣ್ಣ ಕೇಕ್ ತೊಗೊಂಡ್ಕೆರ ಕೇಕ್ ತೊಗೊಂಡ್ಕೆರ ಸೆಲೆಬ್ರೇಷನ್ ಮಾಡೋಣ್ರಿ ಐದುನೂರು ಸಬ್ಸ್ಕ್ರೈಬ್. ಆದಷ್ಟು ಬೇಗ ಒನ್ ಕೇನು ಕೂಡ
तू समझा? हाँ। नहीं, तू समझा नहीं।
ಮಾಡ್ರಿ ಫ್ರೆಂಡ್ಸ್. ಏನೋ ಒಂದು ಆಸೆ ಐತಿ, ಒನ್ ಕೆ ಆದಷ್ಟು ಬೇಗ ಮಾಡ್ತೀರ ಅಂತೇಳಿ ಒಂದು ನಂಬಿಕೆ ಐತ್ರಿ ಗೈಸ್. ಯಾರೆಲ್ಲ ನಮ್ಮ ಚಾನಲ್ಗೆ ನೋಡ್ತಾ ಇದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ ಅನ್ಕೊಂತ ಓನ್ ಬನ್ನಿ ಗೈಸ್, ಕೇಕ್ ಆರ್ಡರ್ ಕೊಟ್ಬಿಡೋಣ. ನೋಡ್ರಿ ಗೈಸ್, ಫೈನಲಿ ನಾವು ಕೇಕದ್ದು ತೊಗೊಳಕ್ ಬಂದಿದ್ವಿ.
ನೋಡ್ರಿ ಫ್ರೆಂಡ್ಸ್, ಫೈನಲಿ ನಾವು ಕೇಕ್ ತೊಗೊಂಡಿದ್ದೀವಿ. ನಮ್ಮ ಖಾನಾಪುರ ಒಳಗೆ ಬೆಂಗಳೂರು ಅಯ್ಯಂಗಾರ್ ಕೇಕ್ ಹೌಸ್ ಅಂತೇಳಿ ಐತೆ. ಸೂಪರ್ ಇದ್ರಿ ಗೈಸ್. ಇವಾಗ ಕೇಕ್ ತೊಗೊಂಡು ಬನ್ನಿ, ಹೋಗೋಣ ಬನ್ನಿ. ಹುಡುಗರೆಲ್ಲ ಏನೋ ಒಂದು ಗಿಫ್ಟ್ ತಂದಿದ್ದಾರೆ ನಮಗೆ. ಸೊ ಇವಾಗ ನಾವು ಕೇಕ್ ಕಟಿಂಗ್ ಮಾಡ್ತಾ ಇದೀವಿ. ಹುಡುಗರು ಒಂದು ಏನೋ ಗಿಫ್ಟ್ ತಂದಿದ್ದಾರೆ. ಬನ್ನಿ, ಆ ಗಿಫ್ಟ್ ಒಳಗೆ ಏನಿದೆ ನೋಡೋಣ. ನೋಡ್ರಿ ಗೈಸ್, ಈಗ ಇದ್ರ ಒಳಗಡೆ ಏನಿದೆ ಗೊತ್ತಿಲ್ಲ, ಬಟ್ ಇವಾಗ ಓಪನ್ ಮಾಡ್ತಾ ಇದೀವಿ ನಾವು. ನೋಡೋಣ ಗೈಸ್, ಇದ್ರೊಳಗೆ ಏನಿದೆ ಅಂತ ಹೇಳಿ. ಬನ್ನಿ. ನೋಡ್ರಿ ಗೈಸ್, ಈ ತರ ಇದೆ.
ಬೊಂಬೆ
ಅಪ್ಪು ಬಾಸ್ ಬಂದಿದ್ದಾರೆ ಇವತ್ತು. ಇವತ್ತು ಏನಿದೆ ಅಂದ್ರೆ ಫೈವ್ ಹಂಡ್ರೆಡ್ ಕೆ ಸಬ್ಸ್ಕ್ರೈಬ್ ಕೂಡ ಆಗಿದ್ದಾರೆ. ಅಪ್ಪು ಬಾಸ್ ಕೂಡ ಬಂದಿದ್ದಾರೆ. ಹೋಗೋಣ guys, ಬನ್ನಿ.
ಹೇಳುತ್ತೈತೆ.
ನೋಡ್ರಿ ಗೈಸ್, ಫೈನಲಿ ನಾವು ಏನೈತ್ರಿ ಕೇಕ್ ಕಟಿಂಗ್ ಮಾಡಿಕರ ಇವಾಗ ಎಲ್ಲ ಹುಡುಗರ ಜೊತೆ ನಾವು ಸೆಲೆಬ್ರೇಷನ್ ಮಾಡಿದ್ದೀವಿ ಫೈವ್ ಹಂಡ್ರೆಡ್ ಕೆ ಸಬ್ಸ್ಕ್ರೈಬರ್ದು. ಇವಾಗ ಇವರೆಲ್ಲ ಏನದಾರಲ್ಲ ಫ್ರೆಂಡ್ಸ್, ಇವ್ರು ನಮ್ಮ ಅಲೀನಾ, ಅಲೀಜಾ ಅವ್ರ ಫ್ರೆಂಡ್ಸ್ ಇವರೆಲ್ಲರೂ. ಅವರು ಕೂಡ ನಮ್ಮ ಈ ಇದಕ್ಕೆ ಪಾರ್ಟಿಗೆ ಬಂದಿದ್ದರು. ಹಾಗೂ ಹಾಗೂ ಕೂಡ ಇವರು ನಮ್ಮ ಸಬ್ಸ್ಕ್ರೈಬರ್ ಕೂಡ ಇದ್ದಾರೆ. ಹಾಗೆ ಇವರು ಒಂದು ನನಗೆ ಒಂದು ಗಿಫ್ಟ್ ಅಂತ ಕೊಟ್ಟರು. ಅದಂತೂ ಬಹಳ ಅಂದರೆ ಬಹಳ ಅಂದರೆ ನನಗೆ ಇಷ್ಟ ಆಯಿತು. ಪುನೀತ್ ಸರದು, ಪುನೀತ್ ಸರ್ ಅವ್ರದ್ದು ಒಂದು ಫೋಟೋ ತಂದು ಕೊಟ್ಟರು. ಅದು ನೋಡಿದ ಕೂಡಲೇ ನನಗೆ ಒಂದು ಏನೋ ಒಂದು
ಸಣ್ಣವ್ರದಾರೆ ನನ್ನ ಫ್ರೆಂಡ್ಸು, ಹಾಗೆ ನಮ್ಮ ಸಬ್ಸ್ಕ್ರೈಬ್ ಕೂಡ. ಗುಡ್. ಹ್ಮ್ ನೋಡ್ರಿ ಗೈಸ್, ಫೈನಲಿ ಎಲ್ಲ ಕೇಕ್ ಕಟಿಂಗು ಆಯ್ತು, ಎಲ್ಲ ಆಯ್ತ್ರಿ ಗೈಸ್.
ಹ್ಮ್ ಅಜ್ಜಿ.
ಇವಾಗಂತೂ ಎಲ್ಲ ಪಾರ್ಟಿನೂ ಮುಗೀತು, ಎಲ್ಲ ಮುಗೀತ್ರಿ. ಹಾಗೆ ಎಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ನೆಕ್ಸ್ಟ್ ಬ್ಲಾಗ್ದಾಗ ಸಿಗೋಣ. ಅಲ್ಲಿವರೆಗೆ tata, bye bye, tata, take care, love you.